Hi guys, welcome back to A B G Spoken English classes. ಇವತ್ತಿನ ಈ ತರಗತಿಯಲ್ಲಿ ಅಧ್ಯಾಯ ಹದಿನೆಂಟು ವಾಯು ಮಾಲಿನ್ಯ ಮತ್ತು ಜಲ ಮಾಲಿನ್ಯ ಈ ಒಂದು ಪಾಠದ ಪ್ರಶ್ನೆ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಸಾಗೋಣ. ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ಒಂದರಿಂದ ಹದಿನೆಂಟು ಎಲ್ಲ ಲೆಸನ್ಗಳನ್ನು ಅತ್ಯಂತ ಉತ್ತಮವಾಗಿ ಬಳಕೆ ಮಾಡಿಕೊಂಡಿದ್ದೀರಿ. ಅದೇ ತೆರನಾಗಿ ಈ ಒಂದು ವಿಡಿಯೋನ ಸಹಿತ ನೀವು ಇನ್ನೂ ಉತ್ತಮವಾಗಿ ಬಳಕೆ ಮಾಡ್ಕೋಬಹುದು. ಸೊ ಈಗ ಪ್ರಶ್ನೆ ಉತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಸಾಗೋಣ. ಜೊತೆಗೆ ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G Spoken English ಕ್ಲಾಸ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಈಗ ಪ್ರಶ್ನೆ ಉತ್ತರಗಳನ್ನ ನೋಡೋಣ. ನೀರು ಕಲುಷಿತಗೊಳ್ಳುವ ವಿಭಿನ್ನ ವಿಧಾನಗಳು ಯಾವುವು? ನೀರು ಕಲುಷಿತಗೊಳ್ಳುವ ವಿಧಾನಗಳು ಹೀಗಿವೆ. ಜನರು ನೀರಿನಲ್ಲಿ ಕಸವನ್ನು ವಿಲೇವಾರಿ ಮಾಡುತ್ತಾರೆ. ಅನೇಕ ಕೈಗಾರಿಕೆಗಳು ತಮ್ಮ ಹಾನಿಕಾರಕ ರಾಸಾಯನಿಕಗಳನ್ನು ನೇರವಾಗಿ ನದಿಗಳು ಮತ್ತು ತೊರೆಗಳಿಗೆ ಬಿಡುವುದು. ಕೃಷಿ ಪದ್ಧತಿಗಳಲ್ಲಿ ಬಳಸುವ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಮತ್ತು ಕಳೆನಾಶಕಗಳು ನೀರಿನಲ್ಲಿ ಕರಗುತ್ತವೆ ಮತ್ತು ಹೊಲಗಳಿಂದ ಜಲಮೂಲಗಳಾಗಿ ತೊಳೆಯಲ್ಪಡುತ್ತವೆ. ಸಂಸ್ಕರಿಸದ ಒಳಚರಂಡಿಯನ್ನು ಮನೆಯ ಚಟುವಟಿಕೆಗಳಿಂದ ನೇರವಾಗಿ ನೀರಿಗೆ ಬಿಡಲಾಗುತ್ತದೆ. ಇನ್ನು ವೈಯಕ್ತಿಕ ಮಟ್ಟದಲ್ಲಿ ವಾಯು ಮಾಲಿನ್ಯವನ್ನು ತಗ್ಗಿಸಲು ನೀವು ಹೇಗೆ ಸಹಾಯ ಮಾಡುವಿರಿ? ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ನಾನು ಈ ಕೆಳಗಿನ ಕೆಲಸಗಳನ್ನು ಮಾಡಬಹುದು. ನಾನು ಸಾರ್ವಜನಿಕ ಸಾರಿಗೆಯನ್ನು ಸಾಧ್ಯವಾದಷ್ಟು ಬಳಸುತ್ತೇನೆ. ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಜನರಲ್ಲಿ ಜಾಗೃತಿ ಮೂಡಿಸುತ್ತೇನೆ. ನಾನು ಹೆಚ್ಚು ಹೆಚ್ಚು ಮರಗಳನ್ನು ನೆಡುತ್ತೇನೆ, ಏಕೆಂದರೆ ಮರಗಳು ಪರಿಸರವನ್ನು ಸ್ವಚ್ಛವಾಗಿರಲು ಮತ್ತು ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ನಾನು ಕಡಿಮೆ ದೂರಕ್ಕೆ ಕ್ರಮಿಸಲು ವಾಹನಗಳನ್ನು ಬಳಸುವುದಿಲ್ಲ. ಸ್ವಚ್ಛ ಪಾರದರ್ಶಕ ನೀರು ಯಾವಾಗಲೂ ಕುಡಿಯಲು ಯೋಗ್ಯವಾಗಿರುತ್ತದೆ. ಅಭಿಪ್ರಾಯ ತಿಳಿಸಿ. ಇಲ್ಲ, ಶುದ್ಧ ಪಾರದರ್ಶಕ ನೀರು ಯಾವಾಗಲೂ ಕುಡಿಯಲು ಯೋಗ್ಯವಾಗಿರು ವಾಗಿರುತ್ತವೆ ಎಂಬುದು ನಿಜವಲ್ಲ. ರೋಗವನ್ನು ಉಂಟುಮಾಡುವ ಸೂಕ್ಷ್ಮ ಜೀವಿಗಳನ್ನು ಒಯ್ಯುವ ಸಾಧ್ಯತೆ ಇದೆ. ಹೀಗಾಗಿ ಕುಡಿಯುವ ಮೊದಲು ನೀರನ್ನು ಶುದ್ಧೀಕರಿಸುವುದು ಒಳ್ಳೆಯದು. ನೀವು ನಿಮ್ಮ ಪಟ್ಟಣದ ಪುರಸಭೆಯ ಸದಸ್ಯರಾಗಿ ಇದ್ದೀರಿ. ನಿಮ್ಮ ಪಟ್ಟಣದ ಎಲ್ಲ ನಿವಾಸಿಗಳಿಗೆ ಶುದ್ಧ ನೀರಿನ ಪೂರೈಕೆಯನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುವ ಕ್ರಮಗಳ ಪಟ್ಟಿಯನ್ನು ಮಾಡಿರಿ. ನಮ್ಮ ಪಟ್ಟಣವು ಅದರ ಎಲ್ಲ ನಿವಾಸಿಗಳಿಗೆ ಶುದ್ಧ ನೀರಿನ ಸರಬರಾಜನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುವ ಕ್ರಮಗಳು ಇವು. ಕ್ಲೋರಿನ್ ಮಾತ್ರೆಗಳನ್ನು ಲಭ್ಯವಾಗುವಂತೆ ಮಾಡಬೇಕು. ಕಾಲಕಾಲಕ್ಕೆ ನೀರಿನ ತೊಟ್ಟಿಯನ್ನು ಸರಿಯಾಗಿ ಸ್ವಚ್ಛಗೊಳಿಸುವುದು. ನೀರು ಸರಬರಾಜು ಕೊಳವೆಗಳು ಚರ ಒಳಚರಂಡಿ ಕೊಳವೆಗಳೊಂದಿಗೆ ಸಂಪರ್ಕಕ್ಕೆ ಬರಬಾರದು.
ಶುದ್ಧ ಗಾಳಿ ಮತ್ತು ಕಲುಷಿತ ಗಾಳಿಯ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ. ಶುದ್ಧ ಗಾಳಿ ಮತ್ತು ಕಲುಷಿತ ಗಾಳಿ. ಇದು ಮಾಲಿನ್ಯರಹಿತ ಗಾಳಿ, ಇದು ಮಾಲಿನ್ಯ ಸಹಿತ ಗಾಳಿಯಾಗಿದೆ. ಶುದ್ಧ ಗಾಳಿಯು ಎಪ್ಪತ್ತೆಂಟರಷ್ಟು ಸಾರಜನಕ, ಇಪ್ಪತ್ತೊಂದರಷ್ಟು ಆಮ್ಲಜನಕ ಮತ್ತು ಜೀರೋ ಪಾಯಿಂಟ್ ಜೀರೋ ಮೂರರಷ್ಟು ಸಿ ಒ ಟು ಅನ್ನು ಹೊಂದಿರುತ್ತದೆ. ಈ ಕಡೆ ಸೈಡ್ ನೋಡಬಹುದು ನೀವು. ಸಾರಜನಕ oxide, sulphur oxide, carbon monoxide ಮುಂತಾದ ಹಾನಿಕಾರಕ ಪರಿಣಾಮ ಬೀರುವ ಬೀರುವ ಅನಗತ್ಯ ಪದಾರ್ಥಗಳನ್ನು ಹೊಂದಿದೆ ಅನ್ನುವಂಥ ವಿಚಾರವನ್ನು ಇಲ್ಲಿ ನಾವು ತಿಳ್ಕೋಬೇಕಾಗತ್ತೆ. ಇನ್ನು ಮುಂದಿನ ಆರನೇ ಪ್ರಶ್ನೆ ನೋಡೋಣ. ಆಮ್ಲ ಮಳೆಗೆ ಕಾರಣವಾಗುವ ಸಂದರ್ಭಗಳನ್ನು ವಿವರಿಸಿ. ಆಮ್ಲ ಮಳೆ ನಮ್ಮ ಮೇಲೆ ಉಂಟು ಮಾಡುವ ಪರಿಣಾಮವೇನು? ಸಾರಜನಕ ಡೈಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ಗಳು ಮಾಲಿನ್ಯಕಾರಕಗಳು ಆಗಿವೆ. ಇದು ವಾತಾವರಣದಲ್ಲಿರುವ ನೀರಿನ ಆವಿಯೊಂದಿಗೆ ಪ್ರತಿಕ್ರಿಯಿಸಿ ಸಲ್ಫ್ಯೂರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲವನ್ನು ರೂಪಿಸುತ್ತದೆ. ಈ ಆಮ್ಲಗಳು ಮಳೆಯೊಂದಿಗೆ ಇಳಿದು ಮಳೆಯನ್ನು ಆಮ್ಲೀಯವಾಗಿಸುತ್ತವೆ. ಇದನ್ನು ಆಮ್ಲ ಮಳೆ ಎಂದು ಕರೆಯಲಾಗುತ್ತದೆ. ಆಮ್ಲ ಮಳೆಯ ಪರಿಣಾಮಗಳು ಹೀಗಿವೆ. ಇದು ಲೋಹಗಳ ತುಕ್ಕು ಹೆಚ್ಚಿಸುತ್ತದೆ. ಇದು ಕಟ್ಟಡಗಳು ಮತ್ತು ಶಿಲ್ಪಕಲೆ ವಸ್ತುಗಳನ್ನು ಹಾನಿಗೊಳಿಸುತ್ತದೆ. ಇದು ಮಣ್ಣಿನಿಂದ ಕ್ಯಾಲ್ಸಿಯಂನಂತಹ ಮೂಲ ಪೋಷಕಾಂಶಗಳನ್ನು ತೆಗೆದುಹಾಕುತ್ತದೆ. ಇದು ಸಸ್ಯಗಳು ಮತ್ತು ಬೆಳೆಗಳಿಗೆ ನೇರ ಹಾನಿ ಉಂಟುಮಾಡುತ್ತದೆ. ಇದು ಮನುಷ್ಯನಲ್ಲಿ ಚರ್ಮದ ಸೋಂಕಿಗೆ ಕಾರಣವಾಗುತ್ತದೆ. ಸೊ ಏಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲವಲ್ಲ? Carbon dioxide, sulphur dioxide, methane, ಸಾರಜನಕ. ಸರಿಯಾದಂಥ ಉತ್ತರ ಸಾರಜನಕ. ಇದು ಹಸಿರು ಮನೆ ಅನಿಲವಲ್ಲ. ಮೂಲತಃ ಹಸಿರು ಮನೆ ಪರಿಣಾಮ, ಇದಕ್ಕೆ ಪ್ರಶ್ನೆ ಈ ರೀತಿಯಾಗಿ ನೋಡ್ಕೋಬೋದು. ಹಸಿರು ಮನೆ ಪರಿಣಾಮವನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ವಿವರಿಸಿ. ಮೂಲತಃ ಹಸಿರು ಮನೆ ಪರಿಣಾಮ ಎಂದರೆ ಭೂಮಿಯು ಪರಿಸರವನ್ನು ಬೆಚ್ಚಗಾಗಿಸುವುದು. ಸೂರ್ಯನ ಕಿರಣವು ಭೂಮಿಯ ಮೇಲೆ ಬಿದ್ದಾಗ ಭೂಮಿಯ ಮೇಲೆ ಬೀಳುವ ವಿಕಿರಣದ ಒಂದು ಭಾಗವು ಅದರಿಂದ ಹೀರಲ್ಪಡುತ್ತದೆ ಮತ್ತು ಒಂದು ಭಾಗವು ಮತ್ತೆ ಬಾಹ್ಯಾಕಾಶಕ್ಕೆ ಪ್ರತಿಫಲಿಸುತ್ತದೆ. ವಾತಾವರಣದಲ್ಲಿರುವ ಹಸಿರು ಮನೆ ಅನಿಲಗಳು ಈ ವಿಕಿರಣಗಳ ಜೊತೆ ವರ್ತಿಸುತ್ತವೆ ಈ ಮತ್ತು ಶಾಖವನ್ನು ಬಿಡಲು ಅನುಮತಿಸುವುದಿಲ್ಲ. ಇದು ನಮ್ಮ ಗ್ರಹವನ್ನು ಬೆಚ್ಚಗಿಡಲು ಸಹಾಯಕವಾಗುತ್ತದೆ. ಇದರಿಂದ ಬದುಕುಳಿಯಲು ಸಹಾಯಕವಾಗುತ್ತದೆ. ಸಿ ಒ ಟು, ಮೀಥೇನ್ ಮತ್ತು ಸಿ ಒ ಈ ಪರಿಣಾಮಕ್ಕೆ ಕಾರಣವಾಗುವ ಅನಿಲಗಳಾಗಿವೆ. ಒಂಬತ್ತನೇ ಪ್ರಶ್ನೆ, ಜಾಗತಿಕ ತಾಪದ ಏರಿಕೆ ಕುರಿತು ನಿಮ್ಮ ತರಗತಿಯಲ್ಲಿ ಮಾತನಾಡಲು ಸಂಕ್ಷಿಪ್ತ ಭಾಷಣವನ್ನು ಸಿದ್ಧಪಡಿಸಿರಿ. ಶುಭೋದಯ ಗೌರವಾನ್ವಿತ ಶಿಕ್ಷಕ ಮತ್ತು ನನ್ನ ಆತ್ಮೀಯ ಸ್ನೇಹಿತರು, ನಾವೆಲ್ಲರೇ ನಾವೆಲ್ಲರೂ ತಿಳಿದಿರುವಂತೆ ಭೂಮಿಯ ತಾಪಮಾನದ ನಿರಂತರ ಹೆಚ್ಚಳವನ್ನು ಜಾಗತಿಕ ತಾಪಮಾನ ಎಂದು ಕರೆಯಲಾಗುತ್ತದೆ. ಜಾಗತಿಕ ತಾಪಮಾನವು ಮೂಲತಃ ಗಾಳಿಯ ಮಾಲಿನ್ಯದಿಂದ ಉಂಟಾಗುತ್ತದೆ. ಹಸಿರು ಮನೆ ಅನಿಲಗಳಿಂದ ಸಿಕ್ಕಿಬಿದ್ದ ಅತಿ ಅತಿಯಾದ ಶಾಖ. ಜಾಗತಿಕ ತಾಪಮಾನವು ಜೀವಕ್ಕೆ ಅಪಾಯಕ ಅಪಾಯವಾಗಿದೆ, ಏಕೆಂದರೆ ಇದು ಬಹಳಷ್ಟು ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಜಾಗತಿಕ ತಾಪಮಾನ ಏರಿಕೆಯಿಂದ ನಾವು ಭೀಕರ ಪರಿಣಾಮಗಳನ್ನು ಎದುರಿಸಬೇಕಾಗಬಹುದು. ಭಾಷಣ ವೀಕ್ಷಿಸಿದ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ಶುಭ ದಿನ. ತಾಜ್ ಮಹಲ್ನ ಸೌಂದರ್ಯಕ್ಕೆ ಇರುವ ಅಪಾಯವನ್ನು ವಿವರಿಸಿರಿ. ತಾಜ್ ಮಹಲ್ ಗಾಳಿಯಲ್ಲಿನ ಮಾಲಿನ್ಯಕಾರಕಗಳಿಂದ ಅದು ಬಿಳಿ ಅಮೃತಶಿಲೆಯನ್ನು ಬಣ್ಣದಿಂದ ಹೊರಹಾಕುತ್ತಿದೆ. ಹೆಚ್ಚುತ್ತಿರುವ ವಾಯುಮಾಲಿನ್ಯದಿಂದಾಗಿ ಆಮ್ಲ ಮಳೆಯು ಅಮೃತಶಿಲೆಯನ್ನು ನಾಶ ಮಾಡಲು ಪ್ರಾರಂಭಿಸಿದೆ. ಮಥುರಾ ತೈಲ ಸಂಸ್ಕರಣಾಗಾರದಿಂದ ಹೊರಸೂಸಲ್ಪಟ್ಟ ಮಷಿಕಣಗಳಂತಹ ಅಮಾನುಗೊಂಡ ಕಣಗಳು ಅಮೃತಶಿಲೆಯ ಹಳದಿ ಬಣ್ಣಕ್ಕೆ ಕಾರಣವಾಗಿ ಕಾರಣವಾಗಿವೆ. ಹೀಗಾಗಿ ತಾಜ್ ಮಹಲ್ ತನ್ನ ಸೌಂದರ್ಯವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಪ್ರಶ್ನೆ ನಂಬರ್ ಹನ್ನೊಂದು, ಜಲಜೀವಿಗಳ ಬದುಕುಳಿಯುವಿಕೆಯ ಮೇಲೆ ನೀರಿನಲ್ಲಿರುವ ಪೋಷಕಾಂಶಗಳ ಹೆಚ್ಚಳವು ದುಷ್ಪರಿಣಾಮ ಬೀರುತ್ತದೆ ಏಕೆ? ನೀರಿನಲ್ಲಿ ಹೆಚ್ಚಿದ ಪೋಷಕಾಂಶಗಳು ಜಲಚರಗಳ ಉಳಿವಿನ ಮೇಲೆ ಪರಿಣಾಮ ಬೀರುತ್ತವೆ, ಏಕೆಂದರೆ ಇವು ಪಾಚಿಗಳು ಪ್ರವರ್ಧಮಾನಕ್ಕೆ ಬರಲು ಪೋಷಕಾಂಶಗಳಿಂದ ಕಾರ್ಯನಿರ್ವಹಿಸುತ್ತವೆ ಮತ್ತು ಒಮ್ಮೆ ಈ ಪಾಚಿಗಳು ಸತ್ತರೆ ಅವು ಬ್ಯಾಕ್ಟೀರಿಯಾದಂತಹ ವಿಭಜಕಗಳಿಗೆ ಆಹಾರವಾಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ನೀರಿನ ನೀರಿನ ದೇಹದಲ್ಲಿನ ಅಪಾರ ಪ್ರಮಾಣದ ಆಮ್ಲಜನಕವನ್ನು ಬಳಸಿಕೊಳ್ಳುತ್ತವೆ. ಇದು ಆಮ್ಲಜನಕದ ಮಟ್ಟದಲ್ಲಿ ಇಳಿಕೆಗೆ ಕಾರಣವಾಗುತ್ತದೆ. ಇದು ಜಲಚರಗಳನ್ನು ಕೊಲ್ಲುತ್ತದೆ. ಸೊ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಎಂಟನೆಯ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರಶ್ನೆ ಉತ್ತರಗಳು, ಅಂದರೆ ಒಂದನೆಯ ಪಾಠದಿಂದ ಕೊನೆಯ ಪಾಠದವರೆಗೆ ಎಲ್ಲ ಪ್ರಶ್ನೆ ಉತ್ತರಗಳು ನನ್ನ ಚಾನಲ್ನಲ್ಲಿ ಲಭ್ಯವಿದ್ದು, ಆಸಕ್ತ ವಿದ್ಯಾರ್ಥಿಗಳು ಈ ಚಾನಲನ್ನು ನೀವು ವೀಕ್ಷಿಸಬಹುದು. ಇದಲ್ಲದೆ ಇಂಗ್ಲೀಷ್ ಭಾಷೆಯ ಸಮಾಜ ವಿಜ್ಞಾನ ವಿಷಯದ, ಆಮೇಲೆ ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಿರುವಂಥದ್ದು ಅಥವಾ ಮ್ಯಾಥಮೆಟಿಕ್ಸ್ ಗಣಿತವನ್ನು ಹೊ ಒಂದನ್ನು ಹೊರತುಪಡಿಸಿ ಉಳಿದೆಲ್ಲ ವಿಷಯಗಳ ಒಂದು ಪ್ರಶ್ನೆ ಉತ್ತರಗಳು ಈ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸ್ನಲ್ಲಿ ದೊರೆಯುತ್ತವೆ. ಎಲ್ಲರೂ ವೀಕ್ಷಿಸಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.